ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಇವತ್ತು ನಾನು ನಿಮ್ಗೆಲ್ಲ ಸಿಂಹ ರಾಶಿಯ ಭವಿಷ್ಯವಾಣಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೇ 2019ನೇ ಇಸ್ವಿಯ ಮಾಸ ಭವಿಷ್ಯ. ಈ ಮಾಸದಲ್ಲಿ ಮೇ ತಿಂಗಳಲ್ಲಿ ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಇದೆ. ಈ ಸ್ಥಾನ ಬದಲಾವಣೆಯಿಂದ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಗೆ ಏನೇನು ಶುಭ ಮತ್ತೆ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. 7/5/2019ನೇ ಇಸ್ವಿಯಂದು ಮಂಗಳ ಗ್ರಹನು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯದೇವನು 15/5/2019ರಂದು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಯಾರ್ಯಾರು ಮಿಲಿಟರಿನಲ್ಲಿದ್ದೀರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಫೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಮಿಲಿಟರಿ ಅಥವಾ ಪ್ಯಾರಾ ಮಿಲಿಟರಿ, CRPF ಅಥವಾ ಹೈಯರ್ ಪೊಲೀಸ್ ಆಫೀಸರ್ಸ್ ಇರ್ಬೋದು, ಅವ್ರಿಗೆಲ್ಲ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂತವ್ರಿಗೂ ಸಹ ಭೂಮಿ ಲಾಭ ಅಥವಾ ಭೂಮಿಯನ್ನ ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು, ಇದರಲ್ಲೂ ಸಹ ನಿಮ್ಗೆಲ್ಲ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ಜಯ ಮತ್ತೆ ಆರೋಗ್ಯ, ಧನಧಾನ್ಯ ಪ್ರಾಪ್ತಿಯಾಗುವಂತಹ ಸಮಯ ಈ ತಿಂಗಳು. ಯಾರ್ಯಾರು ರಾಜಕೀಯ ವ್ಯಕ್ತಿಗಳಿದ್ದೀರಿ ಅವ್ರಿಗೆಲ್ಲ ಒಳ್ಳೆಯ ಪದವಿ ಅನ್ನೋದು ಸಿಗುತ್ತೆ. ಒಳ್ಳೆಯ ಜನಗಳಿಂದ ನಿಮಗೆ ಲಾಭ ಆಗುತ್ತದೆ. ತಂದೆ ಅಥವಾ ತಂದೆಯ ಸಮಾನರಿಂದ ನಿಮಗೆ ಅನೇಕ ಅನುಕೂಲಗಳು, ಲಾಭಗಳು ಆಗುವಂತಹ ಚಾನ್ಸಸ್ ಇದೆ. ರಾಜಕೀಯ ವ್ಯಕ್ತಿಗಳಿಗೂ ಸಹ ಈ ತಿಂಗಳು ಅನೇಕ ಲಾಭಗಳು, ಶತ್ರುಗಳನ್ನು ಗೆದ್ದವಿ ಅನ್ನುವಂತಹ ಸುಖ ಅನ್ನೋದು ನಿಮ್ಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತದೆ. ಹೊಸ ಪದವಿಯ ಪ್ರಾಪ್ತಿ. ಯಾರ್ಯಾರು ರೈತರಿದ್ದೀರಿ ಅವ್ರಿಗೆಲ್ಲ ವ್ಯವಸಾಯದಲ್ಲಿ ಲಾಭ. ವಿದೇಶದ ವ್ಯಾಪಾರ ಮಾಡುವಂತವರು ನಮ್ಮ ದೇಶದ ವಸ್ತುಗಳನ್ನ ಪರದೇಶಕ್ಕೆ ಕಳಿಸುವಂಥದ್ದು, ಬೇರೆ ದೇಶದ ವಸ್ತುಗಳನ್ನ ನಮ್ಮ ದೇಶಕ್ಕೆ ಆಮದು ಮತ್ತೆ ರಫ್ತು ಮಾಡಿಕೊಳ್ಳುವಂತವ್ರಿಗೂ ಸಹ ಧನ ಲಾಭ ಅನ್ನೋದು ಈ ತಿಂಗಳಲ್ಲಿ ಸಿಂಹ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಪ್ರಾಪ್ತಿಯಾಗುತ್ತದೆ. ನೀವು ನಿಮ್ಮ ಜನ್ಮ ಸ್ಥಳವನ್ನ ಬಿಟ್ಟು ವಿದೇಶ ಯಾತ್ರೆಗಳನ್ನ ಮಾಡಬೇಕು ಅನ್ಕೊಂಡಿರೋರ್ಗೂ ಸಹ ಈ ತಿಂಗಳಲ್ಲಿ ನೀವು ಮಾಡಬಹುದು. ಯಾರ್ಯಾರು ಫ್ಯಾಷನ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ದೀರಿ ಅಥವಾ ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಯಾರ್ಯಾರು ಆಕ್ಟರ್ಸ್ ಇದ್ದೀರಾ, ಆಕ್ಟರ್ಸ್ ಆಗಿರ್ಬೋದು, ಧಾರಾವಾಹಿಗಳು, ಸೀರಿಯಲ್ಗಳಲ್ಲಿ ವರ್ಕ್ ಮಾಡುವಂತವ್ರು, ಅದಕ್ಕೆ ಫೋಟೋಗ್ರಾಫರ್ ಆಗಿರ್ಬೋದು, ಕ್ಯಾಮ್ರಾಮೆನ್, ಆಕ್ಟರ್ಸ್, ಮೇಕಪ್ ಮಾಡುವಂತವ್ರು, ಇವರೆಲ್ಲರಿಗೂ ಸಹ ಒಳ್ಳೆಯ ಲಾಭ ಅನ್ನೋದು ಈ ತಿಂಗಳಲ್ಲಿ ಆಗುತ್ತೆ. ಯಾರ್ಯಾರು ಗೋಲ್ಡ್ ಮರ್ಚೆಂಟ್ಸ್ ಇದ್ದೀರಿ ಅವ್ರಿಗೂ ಸಹ ಅನುಕೂಲಗಳು ಆಗುತ್ತೆ. ನಿಮ್ಗೆ ದೀರ್ಘಕಾಲದ ಕಾಯಿಲೆಗಳಿದ್ದರೆ ಆ ಕಾಯಿಲೆಗಳು ವಾಸಿಯಾಗುವಂತಹ ಸಂದರ್ಭಗಳು ಈ ತಿಂಗಳಲ್ಲಿ ನಿಮ್ಗೆ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಮಕ್ಕಳಿಗೆ ಏನಾದ್ರೂ ಒಂದು ಕಷ್ಟಗಳು ಆಗುತ್ತೆ, ಅಥವಾ ನಿಮ್ಮ ಮಕ್ಕಳ ಜೊತೆಗೆ ಸ್ವಲ್ಪ ಮಕ್ಕಳಿಂದ ನಿಮಗೆ ಏನಾದ್ರೂ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀವು ಈ ತಿಂಗಳಲ್ಲಿ ಅಟೆನ್ಷನ್ ಅನ್ನ ಮಕ್ಕಳ ಬಗ್ಗೆ ಕೊಡಬೇಕು, ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಇದೆಲ್ಲ ಮಾಡಿದ್ರೆ ಈ ತಿಂಗಳು ಸಿಂಹ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮತ್ತೆ ಸಬ್ಸ್ಕ್ರೈಬ್ ಬಟನ್ ನ ಒತ್ತಿ. ನಾನು ಹಾಕುವಂತ ವಿಡಿಯೋಗಳು ಬೇಗ ಬಂದು ನಿಮ್ಗೆ ತಲುಪುತ್ತೆ. ನಾನೀಗ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಭವಿಷ್ಯವಾಣಿಯನ್ನು ತಿಳಿಸಿದ್ದೀನಿ. ನಿಮ್ದೇ ಇಂಡಿವಿಜುವಲ್ ಆಗಿ ಬೇಕಾದಾಗ ನಿಮ್ಮ ಡೇಟ್ ಆಫ್ ಬರ್ತ್ ಬೇಕು, ಜನ್ಮ ತಾರೀಕು, ಜನ್ಮ ಸಮಯ, ಜನ್ಮ ಸ್ಥಳ. ಆಗ ನಾವು ಅದನ್ನ ಕುಂಡಲಿ ನಿಮ್ಮ ಜನ್ಮ ಪತ್ರಿಕೆಯನ್ನ ಮಾಡಿ ನಿಮಗೆ ಭವಿಷ್ಯವನ್ನ ಹೇಳ್ಬೇಕಾಗುತ್ತೆ. ನೀವೆಲ್ಲ ಅಕಸ್ಮಾತ್ ಹಳ್ಳಿಯಲ್ಲಿದ್ರೆ ನನಗೆ ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ ಸ್ವಾಮಿ, ನಾನು ಹುಟ್ಟರೋ ಸಮಯನೇ ಗೊತ್ತಿಲ್ಲ ಅಂದ್ರೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಇದೆ. ನಿಮ್ಮ ಕೈಯಲ್ಲಿರುವಂತಹ ರೇಖೆಗಳನ್ನ ನೋಡಿ ನಿಮ್ಮ ಭವಿಷ್ಯವನ್ನ ತಿಳಿಸ್ಬೇಕಾಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಮುಖ ಸಾಮುದ್ರಿಕ ಶಾಸ್ತ್ರ ಇದೆ, ನಿಮ್ಮ ಮುಖ ನೋಡಿ ಆದ್ರೂ ಜ್ಯೋತಿಷ್ಯವನ್ನ ಹೇಳ್ಬೋದು. ಎಲ್ಲರಿಗೂ ಸಹ ಧನ್ಯವಾದಗಳು.